ಲೋಕಸಭೆ ಎಲೆಕ್ಷನ್ಗೆ ನಿಂತ್ಕೊಳ್ಳೋದಕ್ಕೆ ಡಿಸೈಡ್ ಆಗಿದ್ದಾರಾ ಹಾಗಿದ್ರೆ HDK ಅವರು ಅಂತ ಪ್ರಶ್ನೆ. ಈಗಾಗಲೇ ಲೋಕಸಮರಕ್ಕೆ ಮಾಜಿ ಸಿಎಂ HDK ಅವರು ತಯಾರಿಯನ್ನ ನಡೆಸ್ತಾ ಇದ್ದಾರಂತೆ. ಆ ಮೂರು ಕ್ಷೇತ್ರಗಳ ಮೇಲೆ HDK ಅವರು ಕಣ್ಣನ್ನ ಹೆರಿಸಿದ್ದಾರಂತೆ. ಹಾಗಿದ್ರೆ ಯಾವ ಕ್ಷೇತ್ರ ಅನ್ನುವಂತಹ ಪ್ರಶ್ನೆ ಇದ್ದೇ ಇರುತ್ತೆ, ಕುತೂಹಲ ಇದ್ದೇ ಇರುತ್ತೆ ಎಲ್ಲರಲ್ಲೂ ಕೂಡ. ಜನರ ಮೂಡನ್ನ ಅರಿಯಲು ಸರ್ವೆಯನ್ನ ಕೂಡ ಮಾಡಿಸಲಿದ್ದಾರಂತೆ HDK ಅವರು. ಜನರ ಒಲವನ್ನ ಅರಿಯಲು ಮುಂದಾಗಿದ್ದಾರೆ ಮಾಜಿ ಸಿಎಂ HDK ಅನ್ನುವಂತಹ ಮಾತಿದೆ. ದೇವೇಗೌಡರನ್ನ ಸೋಲಿಸಿದಂತಹ ತುಮಕೂರಿನಲ್ಲಿ ನಿಂತ್ಕೊಳ್ಳೋದಾ ಅಥವಾ ನಿಖಿಲ್ ಕುಮಾರಸ್ವಾಮಿ ಅವರು ನಿಂತು ಸೋತಿರುವಂತಹ ಮಂಡ್ಯ ಕ್ಷೇತ್ರವನ್ನ ಆಯ್ಕೆ ಮಾಡಿಕೊಳ್ಳುವಂತದ್ದ, ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ ಚಿಕ್ಕಬಳ್ಳಾಪುರದ ಮೇಲೆ ಕಣ್ಣನ್ನ ಹಿರಿಸಿದ್ದಾರಂತೆ. ಮೂರು ಕ್ಷೇತ್ರಗಳಲ್ಲಿ ಸರ್ವೆಯನ್ನ ಮಾಡಿದಂತಹ ನಂತರ ಒಂದು ಕ್ಷೇತ್ರವನ್ನ ಆಯ್ಕೆ ಮಾಡುವಂತಹ ಸಾಧ್ಯತೆ ಇದೆಯಂತೆ. ಮಂಡ್ಯ, ಬೆಂಗಳೂರು ಗ್ರಾಮಾಂತರ, ಚಿಕ್ಕಬಳ್ಳಾಪುರದಲ್ಲಿ ದಳಪತಿ ಆಂತರಿಕ ಸಮೀಕ್ಷೆಯನ್ನ ನಡೆಸ್ತಾ ಇದ್ದಾರಂತೆ. ಎಲ್ಲಿ ಸ್ಪರ್ಧೆ ಮಾಡಿದ್ರೆ ಗೆಲ್ಲುವಂತಹ ಚಾನ್ಸ್ ಇರುತ್ತೆ, ಎಷ್ಟು ಪರ್ಸೆಂಟೇಜ್ ಅಂತ ಹೇಳಿ ಸರ್ವೆಯನ್ನ ಮಾಡಿಸ್ತಾ ಇದ್ದಾರಂತೆ. ಮಂಡ್ಯದಲ್ಲಿ ಇನ್ನು ನಿಖಿಲ್ ಸೋತಂತಹ ಬಳಿಕವಾಗಿ ಜನರ ಅಭಿಪ್ರಾಯ ಯಾವ ರೀತಿಯಾಗಿದೆ, ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಬಿಜೆಪಿಯ ಬಲ ಸಿಕ್ಕರೆ ತಾವು ಗೆಲ್ಲಬಹುದಾ, ಇನ್ನು ಬೆಂಗಳೂರು ಗ್ರಾಮಾಂತರದಲ್ಲಿ ಡಿಕೆ ಸುರೇಶ್ ವಿರುದ್ಧವಾಗಿ ಗೆಲ್ಲಬಹುದಾ, ಆಂತರಿಕ ಸಮೀಕ್ಷೆಯನ್ನ ಆಧರಿಸಿಕೊಂಡು ಲೋಕಸಭೆಗೆ ಸ್ಪರ್ಧೆಯನ್ನ ಮಾಡಲಿದ್ದಾರಂತೆ HDK ಅವರು. ಆನಂತರವಾಗಿ ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಪಾಸಿಟಿವ್ ರೆಸ್ಪಾನ್ಸ್ ಬಂದಂತಹ ಕಡೆಯಲ್ಲಿ ಏನು HDK ಅವರು ಮೈತ್ರಿ ಅಭ್ಯರ್ಥಿ ಆಗುವಂತಹ ಸಾಧ್ಯತೆ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ.